ವೀಕ್ಷಕರೆಲ್ಲರಿಗೂ ಕೂಡ ನಮಸ್ಕಾರ. ನಾನು ರಾಧಾಕೃಷ್ಣ ಆನೆಗುಂಡಿ. ಕೆಲವು ಪತ್ರಿಕೆಗಳಲ್ಲಿ ನೆಗೆಟಿವ್ ಮೈಂಡ್ಸೆಟ್ನ ವರದಿಗಳು ಪ್ರಕಟವಾಗ್ತಾನೆ ಇರ್ತವೆ. ಇಂತಹ ವರದಿಗಳು ಕೃಷಿ ಕ್ಷೇತ್ರವನ್ನು ಕೂಡ ಬಿಟ್ಟಿಲ್ಲ. ಕೃಷಿ ಕ್ಷೇತ್ರದ ಉದ್ಧಾರಕ್ಕಾಗಿ ಪತ್ರಿಕೆಗಳು ವರದಿಯನ್ನು ಪ್ರಕಟ ಮಾಡಬೇಕು. ಅದನ್ನು ಬಿಟ್ಟು ನೆಗೆಟಿವ್ ಮೈಂಡ್ಸೆಟ್ಟನ್ನು ಹೊಂದಿರುವ ವರದಿಗಳು ಕೂಡ ಕೃಷಿ ವಿಚಾರವನ್ನು ಬಿಟ್ಟಿಲ್ಲ ಅನ್ನುವಂಥದ್ದು ದುರಂತ. ಇದಕ್ಕಂತೂ ಎಕ್ಸಾಂಪಲ್, ಇತ್ತೀಚೆಗೆ ರಾಜ್ಯ ಮಟ್ಟದ ಪತ್ರಿಕೆಯೊಂದರಲ್ಲಿ ಪ್ರಕಟವಾದ ವರದಿ. ಈಗಾಗಲೇ ಅಡಿಕೆ ಕೃಷಿಗೆ ಸಾಕಷ್ಟು ಲಾಭವನ್ನು ತಂದುಕೊಟ್ಟಿರುವ ಕಾರ್ಬನ್ ದೋಟಿ ಅದೆಷ್ಟರ ಮಟ್ಟಿಗೆ ಪ್ರಯೋಜನಕಾರಿಯಾಗಿದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಕಾರ್ಬನ್ ದೋಟಿಯನ್ನು ಜನಪ್ರಿಯಗೊಳಿಸಿರುವ ಕಾರಣದಿಂದಲೇ ಅಡಿಕೆ ಕೃಷಿಕರು ಅನೇಕ ಸಮಸ್ಯೆಗಳ ನಡುವೆಯೂ ನಿಟ್ಟುಸಿರು ಬಿಟ್ಟಿದ್ದಾರೆ ಅನ್ನುವಂಥದ್ದು ಸತ್ಯ. ಆದರೆ ಈ ರಾಜ್ಯ ಮಟ್ಟದಲ್ಲಿ ಪ್ರಕಟವಾಗಿರುವ ವರದಿ ಏನಿದೆಯೋ, ಕಸುಬು ಕಸಿದ ಕಾರ್ಬನ್ ದೋಟಿ, ಅಡಕೆ ಕೊನೆಗಾರ ಆಧುನಿಕ ಯಂತ್ರದೆದುರು ಅತಂತ್ರ. ಈ ವರದಿ ನಿಜಕ್ಕೂ ದುರಂತ ಅನ್ನುವುದರಲ್ಲಿ ಎರಡು ಮಾತಿಲ್ಲ. ಯಾಕಂತಂದ್ರೆ ಕಾರ್ಬನ್ ದೋಟಿ ಬಂದಿರೋದ್ರಿಂದ ಸಾಂಪ್ರದಾಯಿಕವಾಗಿ ಅಡಿಕೆ ತೆಗೆಯುವವರು ಏನಿದ್ದಾರೋ ಅವರಿಗೆ ದೊಡ್ಡ ಮಟ್ಟದಲ್ಲಿ ಸಮಸ್ಯೆಯಾಗಿಲ್ಲ. ಈಗಲೂ ಕೂಡ ಸಾಂಪ್ರದಾಯಿಕವಾಗಿ ಅಡಿಕೆ ತೆಗೆಯುವವರಿಗೆ ಡಿಮ್ಯಾಂಡ್ ಇದ್ದೇ ಇದೆ ಒಂದು. ಎರಡನೆಯದಾಗಿ, ಈ ಕಾರ್ಬನ್ ದೋಟಿ ಬಂದಿರೋದ್ರಿಂದ ಅಡಿಕೆ ತೆಗೆಯುವವರಿಗೆ ಅಥವಾ ಗೊನೆಗಾರ ಅಥವಾ ಕೊನೆಗಾರ ಎಂದು ಏನು ಕರೀತೀವೋ ಅವರಿಗೂ ಕೂಡ ಸಾಕಷ್ಟು ಪ್ರಯೋಜನವಾಗಿದೆ. ಈ ವರದಿಯನ್ನ ವಿಶ್ಲೇಷಣೆ ಮಾಡುವ ಮೊದಲು ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಈ ವರದಿಯನ್ನು ಬರೆದವರು ಒಂದು ಸಲ ಮಂಗಳೂರು, ಅದರಲ್ಲೂ ಕೂಡ ಪ್ರಮುಖವಾಗಿ ದೇರಳಕಟ್ಟೆ ಪ್ರದೇಶದಲ್ಲಿರುವಂತಹ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಅಡಿಕೆ ಮರದಿಂದ ಬಿದ್ದು ಗಾಯಗೊಂಡವರೆಷ್ಟು ಮಂದಿ, ಅಡಿಕೆ ಮರದಿಂದ ಬಿದ್ದು ಸೊಂಟ ಮುರಿದವರು ಎಷ್ಟು ಮಂದಿ, ಅಡಿಕೆ ಮರದಿಂದ ಬಿದ್ದು ಮೃತಪಟ್ಟವರು ಎಷ್ಟು ಮಂದಿ ಅನ್ನುವ ಲೆಕ್ಕವನ್ನು ತೆಗೆದುಕೊಳ್ಳಬೇಕು. ಇದೊಂದು ಅಪಾಯಕಾರಿ ಕೆಲಸವಾಗಿರುವ ಕಾರಣದಿಂದ ಅಡಿಕೆ ಮರ ಹತ್ತುವ ಸಂದರ್ಭದಲ್ಲಿ ಸಾಂಪ್ರದಾಯಿಕವಾಗಿ ಅಡಿಕೆ ತೆಗೆಯುವವರು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಸಾಧ್ಯವಾಗುವುದಿಲ್ಲ. ಇದರಿಂದ ಅನೇಕ ಮಂದಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಹೀಗೆ ಸಂಕಷ್ಟಕ್ಕೆ ಸಿಲುಕಿದವರಿಗೆ ಆಧಾರವಾಗಿ ಬಂದದ್ದೇ ಈ ಕಾರ್ಬನ್ ದೋಟಿ. ಇನ್ನು ಸಾಂಪ್ರದಾಯಿಕವಾಗಿ ಅಡಿಕೆ ತೆಗೆಯುವ ಮಂದಿಯನ್ನು ಕೂಡ ಕಾರ್ಬನ್ ದೋಟಿಯ ಸಾಕ್ಷರನ್ನಾಗಿ ಮಾಡುವ ನಿಟ್ಟಿನಲ್ಲಿ ಅಡಿಕೆ ಪತ್ರಿಕೆ ಸೇರಿದಂತೆಯೇ ಅನೇಕ ಸಂಸ್ಥೆಗಳು ಸಾಕಷ್ಟು ಕೆಲಸವನ್ನು ಮಾಡಿದೆ. ಅಷ್ಟು ಮಾತ್ರವಲ್ಲದೆ ಒಬ್ಬೊಬ್ಬರಿಗೆ ದೋಟಿ ಖರೀದಿಸೋದಕ್ಕೆ ಕಷ್ಟ ಆಗಬಹುದು, 60ರಿಂದ 70 ಸಾವಿರ ತನಕ ಅವರು ಬಂಡವಾಳ ಹೂಡೋದು ಕಷ್ಟವಾಗಬಹುದು ಅನ್ನುವ ನಿಟ್ಟಿನಲ್ಲಿ 10 ಹಲವಾರು ಸಹಕಾರಿ ಸಂಘಗಳು ಈ ನಿಟ್ಟಿನಲ್ಲಿ ಸಾಲ ಕೊಡೋದು ಕೂಡ ಮುಂದಾಗಿದೆ. ಹೀಗಾಗಿ ದೋಟಿ ಖರೀದಿಸಬೇಕು ಎಂದು ಮನಸ್ಸುಳ್ಳವರಿಗೆ ಇದು ದೊಡ್ಡ ಸಮಸ್ಯೆಯೇ ಅಲ್ಲ. ಹೀಗಾಗಿಯೇ ಕಾರ್ಬನ್ ದೋಟಿಯಿಂದ ಅಡಿಕೆ ತೆಗೆಯುವ, ಅದರಲ್ಲೂ ಕೂಡ ಸಾಂಪ್ರದಾಯಿಕವಾಗಿ ಅಡಿಕೆ ತೆಗೆಯುವ ಮಂದಿಗೆ ಸಂಕಷ್ಟ ಬಂದಿದೆ ಅನ್ನುವಂಥದ್ದು ನಿಜಕ್ಕೂ ಸುಳ್ಳು. ಪ್ರತಿ ಊರಿನಲ್ಲೂ ಕೂಡ ಅಡಿಕೆ ಕೃಷಿಕರು ಹೇಳುವಂಥದ್ದು, ನಮಗೆ ಅಡಿಕೆ ತೆಗೆಯುವವರು ಸಿಗೋದಿಲ್ಲ, ತೆಂಗು ಕೀಳೋರು ಸಿಗೋದಿಲ್ಲ ಅಂತ. ಪರಿಸ್ಥಿತಿ ಹೀಗಿರುವಾಗ ಅದು ಅಡಿಕೆಯನ್ನ ಸಾಂಪ್ರದಾಯಿಕವಾಗಿ ತೆಗೆಯುವವರಿಗೆ ಅದು ಯಾವ ರೀತಿಯಲ್ಲಿ ಸಮಸ್ಯೆ ಬಂತು ಅನ್ನುವುದನ್ನು ಈ ವರದಿ ಮಾಡಿದ ಪುಣ್ಯಾತ್ಮರೇ ಹೇಳಬೇಕು. ಅಷ್ಟು ಮಾತ್ರವಲ್ಲದೆ ಅಡಿಕೆಯ ತೋಟಕ್ಕೆ ಕಾರ್ಬನ್ ದೋಟಿ ಬಂದಿರುವ ಕಾರಣದಿಂದ ಕೊಳೆ ರೋಗ ಸೇರಿದಂತೆ ಹತ್ತು ಹಲವು ರೋಗಗಳನ್ನು ನಿಯಂತ್ರಿಸುವ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಅನುಕೂಲವಾಗಿದೆ. ಸಾಂಪ್ರದಾಯಿಕವಾಗಿ ಮದ್ದು ಬಿಡುವವರನ್ನ ಕಾದು ಕೂತ್ರೆ ಅಡಿಕೆಯ ತೋಟಕ್ಕೆ ರೋಗ ವ್ಯಾಪಿಸಿರುತ್ತಿತ್ತು, ಆ ವರ್ಷದ ಫಸಲು ನೆಲ ಕಚ್ಚಿರೋದು. ಹೀಗಾಗಿಯೇ ಕಾರ್ಬನ್ ದೋಟಿ ಅಡಿಕೆ ತೋಟಕ್ಕೆ ಬಂದಿರೋದ್ರಿಂದ ಸಾಕಷ್ಟು ಅನುಕೂಲವಾಗಿರುವುದಂತೂ ಸತ್ಯ. ಹಾಗಂತ ಕೆಲವೊಂದು ಕಡೆಗಳಲ್ಲಿ ಸಣ್ಣ ಪುಟ್ಟದ್ದಾಗಿ ಅಥವಾ ಒಂದೆರಡು ಕಡೆ ಸಮಸ್ಯೆಯಾಗಿರ್ಲಿಕ್ಕೂ ಸಾಕು. ಹಾಗಂತ ಇಡೀ ಅಡಿಕೆ ಕೃಷಿಯನ್ನು ನೋಡಿದಾಗ, ಕರಾವಳಿ ಮತ್ತು ಮಲೆನಾಡು ಭಾಗದಲ್ಲಿರುವ ಅಡಿಕೆ ಕೃಷಿಯನ್ನು ಗಮನಿಸಿದರೆ ಕಾರ್ಬನ್ ದೋಟಿಯಿಂದ ಸಾಕಷ್ಟು ಅನುಕೂಲವಾಗಿದೆ. ಪ್ರಮುಖವಾಗಿ ಕೃಷಿಕರಿಗಿಂತಲೂ ಕೂಡ ಬಡ ಕೂಲಿ ಕಾರ್ಮಿಕನಿಗೆ ಇದರಿಂದ ಅನುಕೂಲವಾಗಿದೆ. ಒಂದು ವೇಳೆ ಅಡಿಕೆ ಮರ ಹತ್ತಿ ಬಿದ್ದರೆ, ಸೊಂಟ ಮುರಿದ್ರೆ ಅವರ ಕುಟುಂಬದ ಪರಿಸ್ಥಿತಿ ಏನಾಗಬೇಕು? ಈ ಕಾರ್ಬನ್ ದೋಟಿಯಲ್ಲಿ ಅಂತಹ ಆತಂಕಗಳಿಲ್ಲ. ಹೀಗಾಗಿ ಪ್ರತಿ ಸಲವೂ ಕೂಡ ಯಾವುದಾದ್ರೊಂದು ಹೊಸ ತಂತ್ರಜ್ಞಾನ ಬಂತು ಅಂದಾಗ ನಾವು ಅದನ್ನು ಅಡಾಪ್ಟ್ ಮಾಡೋದನ್ನು ಕಲಿಯಬೇಕು. ಅದರಿಂದ ಅನುಕೂಲ ಇದೆ ಅನ್ನೋದು ನಮಗೆ ಅರಿವಾದರೆ ಅದು ನಮ್ಮ ಜೀವನದ ಭಾಗವಾಗಬೇಕು ಹೊರತು ನೆಗೆಟಿವ್ ಸುದ್ದಿಗಳನ್ನು ಪ್ರಚಾರ ಮಾಡುವ ಮನಸ್ಥಿತಿ ನಮ್ಮದಾಗಬಾರದು.